ಅದರಿಂದ ಸ್ಥಳೀಯ ಜನರು ಚೆನ್ನಕೇಶವ ಚೆನ್ನಕೇಶವ ಅಂತ ಹೀಗೆ ಹೆಣ್ಣಿನ ಅವತಾರದಲ್ಲಿ ಪೂಜೆ ನಡಿತೈತ್ರಿ. ರಾಜ್ಯ ಲಾಂಛನ ರೀ. ಸಳ ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ ಇದು. ತನ್ನ ಬಾಯಿಯಲ್ಲಿ ಇಟ್ಕೊಂಡಿರೋ ದೃಶ್ಯ ಅಲ್ಲಿ ತನ್ನ ಸೌಂದರ್ಯವನ್ನು ದರ್ಪಣದಲ್ಲಿ ನೋಡಿಕೊಳ್ಳುತ್ತಿರುವ ದೃಶ್ಯ. ತನ್ನ ಗುಪ್ತಾಂಗವನ್ನು ಮರೆಮಾಚಲು ತನ್ನ ಕಾಲುಗಳನ್ನು ಓರೆಯಾಗಿ ಇಟ್ಟಿರೋದನ್ನ 2 ಕಲ್ಲುಗಳನ್ನು ಬಳಕೆ ಮಾಡಿ ನಿರ್ಮಿಸಲಾಗೈತಂತ್ರಿ. ಕಂಬಗಳನ್ನು ಕಾಣ್ತೀರಿ. ಒಂದು ನರಸಿಂಹ ದೇವರ ಕಂಬ, ಇನ್ನೊಂದು ಮೋಹಿನಿ ಕಂಬ ರೀ. ಸ್ನಾನ ಮಾಡಿಕೊಂಡು ಬಂದ್ಮೇಲೆ ಆ ಕೂದಲಲ್ಲಿರುವಂತಹ ನೀರನ್ನು ಬೇಟೆಯಾಡಿ ಮರಳಿ ಹೋಗ್ತಾ ಇದ್ದಾಳೆ. ಆ ಹೆಂಗಸಿನ ಹರಿ ಷಡ್ವರ್ಗಗಳನ್ನು ತೊರೆದು ನಾವು ಭಕ್ತಿ ಭಾವದಿಂದ ದೇವಸ್ಥಾನದ ಕಳತನಾಗಿದ್ದವ್ರಿ. ಸಾಕಷ್ಟು 16,000 ಕೆಜಿ ತೂಕ ಇದೆ. ಎಲ್ರಿಗೂ ನಮಸ್ಕಾರ ರೀ. Welcome back to my YouTube channel. ಇವತ್ ನಾವು ಬೇಲೂರಿಗೆ ಬಂದೀವ್ರಿ. ಬೇಲೂರಿನ ಇತಿಹಾಸ ಏನು, ಬೇಲೂರಿನ ಪೌರಾಣಿಕ ಹಿನ್ನೆಲೆ ಏನಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳನ್ರಿ. ಹಳೆಬೀಡಿನ ಬಗ್ಗೆ ವಿಡಿಯೋ ಮಾಡ್ಬೇಕಾದ್ರೆ ನಾ ಹೇಳಿದ್ದೆ, ಭಾರತದಲ್ಲಿ ಹೊಯ್ಸಳರು ಒಟ್ಟಾರೆ 92 ದೇವಸ್ಥಾನಗಳನ್ನ ಕಟ್ಸಿದಾರ. ಅದರಲ್ಲಿ ಫೇಮಸ್ ಅಂದ್ರೆ ಬೇಲೂರು, ಹಳೆಬೀಡು ಮತ್ತು ಸೋಮನಾಥಪುರ ಅಂತ. ಈ ದೇವಸ್ಥಾನ ಬಂದು ವಿಷ್ಣು ದೇವಸ್ಥಾನ ಆಗೇತ್ರಿ. ಚೆನ್ನಕೇಶವ ಸ್ವಾಮಿ ಎಂಬ ಹೆಸರಿನಲ್ಲಿ ಇದನ್ನ ಕರಿತೀರಿ. ಆದ್ರ ಪೀಠದ ಮೇಲೆ ಇರುವಂತಹ ವಿಗ್ರಹದ ಹೆಸರು ವಿಜಯನಾರಾಯಣ ರೀ. 1117ನೇ ಇಸ್ವಿಯಲ್ಲಿ ಅಂದ್ರ 12ನೇ ಶತಮಾನದಲ್ಲಿ ಕರ್ನಾಟಕದ ಹೊಯ್ಸಳರಿಗೆ ಮತ್ತು ತಮಿಳುನಾಡಿನ ಚೋಳರ ನಡುವೆ ಯುದ್ಧ ಆಗ್ತೈತ್ರಿ. ಆ ಯುದ್ಧದಲ್ಲಿ ಹೊಯ್ಸಳರು ಚೋಳರನ್ನು ಸೋಲಿಸ್ತಾರೆ. ಆ ವಿಜಯದ ನೆನಪಿಗಾಗಿ ಈ ದೇವಸ್ಥಾನವನ್ನು ಕಟ್ತಾರಂತ್ರಿ. ಅದಕ್ಕ ಪೀಠದ ಮೇಲಿರುವಂತಹ ವಿಗ್ರಹದ ಹೆಸರು ವಿಜಯನಾರಾಯಣ ಅಂತ ಇರ್ತೈತ್ರಿ. ಆ ವಿಗ್ರಹ ಬಹಳಷ್ಟು ಸುಂದರವಾಗಿರೋದ್ರಿಂದ ಸ್ಥಳೀಯ ಜನರು ಚೆನ್ನಕೇಶವ ಚೆನ್ನಕೇಶವ ಅಂತ ಕರೀತಾರ್ರಿ. ಚೆನ್ನ ಎಂದರೆ ಸುಂದರ ಅರ್ಥ ಆಗ್ತೈತ್ರಿ. ಕೇಶವ ಅಂದ್ರ ವಿಷ್ಣುವಿನ ಪೂರ್ವದ ಹೆಸರು. ಚೆನ್ನಕೇಶವ ಅಂದ್ರ ಸುಂದರವಾದ ವಿಷ್ಣು ಅಂತ ಆಗ್ತೈತ್ರಿ. ಈ ದೇವಸ್ಥಾನ ಸಂಪೂರ್ಣವಾಗಿ ರೆಡಿ ಆಗೋ ಹೊತ್ತಿಗೆ 3 ರಾಜರುಗಳು ಬಂದ್ ಹೋಗ್ತಾರಂತೆ. 3 ರಾಜರುಗಳು ಬಂದ್ ಹೋಗುವುದಕ್ಕೆ 3 ತಲೆಮಾರು ಅಂತ ಹೇಳ್ತಾರ್ರಿ. ಆ ಮೂವರು ರಾಜರು ಯಾರಂದ್ರ ವಿಷ್ಣುವರ್ಧನ, ನರಸಿಂಹ ಬಲ್ಲಾಳ ಮತ್ತು ವೀರ ಬಲ್ಲಾಳ. ಇವರ ಕಾಲಾವಧಿಯಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗೇತಂತ್ರಿ. ಅಂದ್ರ ಸರಿಸುಮಾರು ಈ ದೇವಸ್ಥಾನ ನಿರ್ಮಾಣ ಆಗ್ಬೇಕಂದ್ರ 103 ವರ್ಷಗಳ ಕಾಲ ಸಮಯ ಹಿಡ್ದೈತಂತ್ರಿ. ಈ ದೇವಸ್ಥಾನದ ಮುಖ್ಯ ಶಿಲ್ಪಿ ಅಮರಶಿಲ್ಪಿ ಜಕಣಾಚಾರ್ಯರು ಮತ್ತ ಅವ್ರ ಮಗ ಡಂಕಣಾಚಾರ್ಯರು. ದೇವಸ್ಥಾನದ ಒಳಗಡೆ ಒಟ್ಟು 48 ಕಂಬಗಳಿದಾವ್ರಿ. ಒಂದ್ ಕಂಬನೂ ಸೇಮ್ ಇಲ್ಲ, ಎಲ್ಲಾ ಕಂಬಗಳು ಬೇರೆ ಬೇರೆ ಕಲಾಕೃತಿಗಳನ್ನು ಹೊಂದಿದಾವ. ಇಲ್ಲಿರುವಂತಹ ಎಲ್ಲಾ ಕಂಬಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಆಗಿನ ಕಾಲದ ಸ್ತ್ರೀಯರು ಬಳಸುತ್ತಿದ್ದಂತಹ ಆಭರಣಗಳ ಕೆತ್ತನೆ ಆಗಿರ್ಬೋದು, ಹೂಗಳ ಕೆತ್ತನೆ ಆಗಿರ್ಬೋದು, ಗೋಪುರಗಳ ಕೆತ್ತನೆ ಆಗಿರ್ಬೋದು, ಛತ್ರಿ ಆಕಾರ, ನಕ್ಷತ್ರ ಆಕಾರ, ಹೀಗೆ ಹಲವಾರು ರೀತಿಯ ವಿನ್ಯಾಸಗಳನ್ನು ಇಲ್ಲಿ ಕಂಬದ ಮೇಲೆ ಕೆತ್ತಿರುವುದನ್ನು ನಾವು ನೋಡಬಹುದ್ರಿ.
ಇದಕ್ಕ ಒಳಚಾವಣಿ ಅಂತ ಕರಿತೀವ್ರಿ. ಇದನ್ನ 42 ಕಲ್ಲುಗಳನ್ನು ಬಳಕೆ ಮಾಡಿ ನಿರ್ಮಿಸಲಾಗೈತಂತ್ರಿ. ಇಲ್ಲಿ ಮಿಡಲ್ ಒಂದು ಸಣ್ಣ ಕಂಬ ನೇತಾಕಿದ ಅಲ್ರಿ, ಅದು ತ್ರಿಮೂರ್ತಿಗಳ ಸಿಂಬಲ್ ಆಗಿದೆ ರೀ. ಇಲ್ಲೇನ್ ಕಾಣ್ತಾ ಇದಾವಲ್ರಿ ಪಾದರಕ್ಷೆಗಳು, ಇದನ್ನ ದೇವ್ರಿಗಾಗಿನೇ ಭಕ್ತರು ಕೊಡ್ಸಿದಾರಂತ್ರಿ 55 ವರ್ಷಗಳ ಹಿಂದೆ. ಮತ್ತ ಇದು ಆದಿಶೇಷ ರೀ. ಗರ್ಭಗುಡಿ ಮುಂದೆನೆ ಎರಡು ಕಂಬಗಳನ್ನು ಕಾಣ್ತೀರಿ. ಒಂದು ನರಸಿಂಹ ದೇವರ ಕಂಬ, ಇನ್ನೊಂದು ಮೋಹಿನಿ ಕಂಬ ರೀ. ಇಲ್ಲಿ ಕಾಣ್ತಾ ಇರೋದು ಮೋಹಿನಿ ಕಂಬ ರೀ. ಪೌರಾಣಿಕ ಹಿನ್ನೆಲೆಯಲ್ಲಿ ಬರುವಂತಹ ಭಸ್ಮಾಸುರನನ್ನು ವಿಷ್ಣು ಸಂಹಾರ ಮಾಡಲಿಕ್ಕೆ ಇದೇ ಸ್ಥಳದಲ್ಲಿ ಮೋಹಿನಿ ಅವತಾರವನ್ನು ತಾಳ್ತನ್ರಿ. ಅದಕ್ಕ ವಿಷ್ಣು ಗಂಡು ಆಗಿದ್ರು ಕೂಡ ಇಲ್ಲಿ ವಿಷ್ಣುವಿಗೆ ಹೆಣ್ಣಿನ ಅವತಾರದಲ್ಲಿ ಪೂಜೆ ನಡಿತೈತ್ರಿ. ಇಲ್ಲಿ ನಾವು ಕಾಣ್ತಾ ಇರೋದು ಕೇಶ ಸಿಂಗಾರಿ ರೀ. ಅಂದ್ರ ತಲೆ ಸ್ನಾನ ಮಾಡಿಕೊಂಡು ಬಂದ್ಮೇಲೆ ಆ ಕೂದಲಲ್ಲಿರುವಂತಹ ನೀರನ್ನು ಹಿಂಡಿ ತೆಗೆಯುತ್ತಿರುವ ದೃಶ್ಯ ರೀ ಇದು. ಮತ್ತ ಇದು ಮಯೂರ ನರ್ತಕಿ ರೀ. ಇದು ವಿಷ್ಣುವರ್ಧನನ ಹೆಂಡತಿ ಶಾಂತಲಾದೇವಿ, ನಾಟ್ಯಕ್ಕೆ ಹೆಸರುವಾಸಿ ಆಕಿ. ಮತ್ತೆ ಇದು ಗಂಧರ್ವ ಕನ್ಯೆ. ಈ ದೇವಸ್ಥಾನದ ಒಳಗೂ ಕೂಡ ಮೂರ್ ಭಾಗಗಳಿದಾವ. ಒಂದನೇದು ಗರ್ಭಗುಡಿ, ಎರಡನೇದು ದರ್ಶನ ಮಂಟಪ ಅಥವಾ ಪ್ರಾರ್ಥನಾ ಮಂಟಪ, ಮೂರನೇದು ನೃತ್ಯ ಮಂಟಪ ರೀ. ಮತ್ತ ಇಲ್ಲಿ ಕಾಣ್ತಾ ಇರೋದು ಹೊಯ್ಸಳರ ರಾಜ್ಯ ಲಾಂಛನ ರೀ. ಸಳ ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ ಇದು ರೀ. ಹೊಯ್ಸಳರ ಮೂಲ ಪುರುಷನೇ ಸಳ ರೀ. ಈ ಘಟನೆ ನಡೆದಿದ್ರಿ ಬೇಲೂರಿನಿಂದ 22 ಕಿಲೋಮೀಟರ್ದಲ್ಲಿ ದೂರದಲ್ಲಿರುವ ಅಂಗಡಿ ಹಳ್ಳಿಯಲ್ಲಿ ರೀ. ಇವಾಗ ದೇವಸ್ಥಾನದ ಒಳಗ ಏನೇನಿದ ಅಂತಂದು ಎಲ್ಲ ನೋಡಿದ್ದಾಯ್ತ್ರಿ. ಇವಾಗ ಹೊರಗಿನ ಭಾಗವನ್ನು ನೋಡೋಣ. ಈ ದೇವಸ್ಥಾನದ ಮೇಲೆ ಯಾವುದೇ ರೀತಿಯ ದಾಳಿ ಆಗಿಲ್ಲ ರೀ. ಆದ್ರ ಇಲ್ಲಿನ 85 ವಿಗ್ರಹಗಳು ಕಳ್ಳತನ ಆಗಿದಾವ್ರಿ. ಸುಮಾರು 620 ರೀತಿಯ ಕೇಶವಿನ್ಯಾಸಗಳನ್ನು ಕೂಡ ನಾವಿಲ್ಲಿ ನೋಡಬಹುದ್ರಿ. ಮತ್ತ ದೇವಸ್ಥಾನದ ಸುತ್ತಲೂ 644 ಆನೆಗಳಿದ್ದು ಎಲ್ಲಾ ಆನೆಗಳು ಚಲನೆಯಲ್ಲಿವೆ ಎನ್ನುವ ರೀತಿಯಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ. ಬೇಲೂರು ಅಂದ ತಕ್ಷಣ ನಮ್ ತಲೆಗ ಬರೋದು ಬೇಲೂರಿನ ಶಿಲಾಬಾಲಕಿಯರು. ಟೋಟಲ್ ಆಗಿ ಇಲ್ಲಿ 42 ಶಿಲಾಬಾಲಕಿಯರ ಚಿತ್ರಗಳು ಇದಾವ್ರಿ. ಈ ಶಿಲಾಬಾಲಕಿಯರಿಗೆ ಮದನಿಕೆಯರು, ಅಪ್ಸರೆಯರು ಅಂತ ಕೂಡ ಕರೀತಾರ್ರಿ. ಇಲ್ಲಿ ನೋಡ್ರಿ, ಒಂದ್ ಎಲಿ ಮೇಲೆ ಕೂಸ್ ಮಲಗಿದ ಇದು ಕೃಷ್ಣ ರೀ. ಕೃಷ್ಣ ತನ್ನ ಬಲಗಾಲನ್ನು ತನ್ನ ಬಾಯಿಯಲ್ಲಿ ಇಟ್ಕೊಂಡಿರೋ ದೃಶ್ಯ ಅಲ್ಲಿ ನಾವು ನೋಡ್ಬೋದ್ರಿ. ಇದಕ್ಕ ವಟಪತ್ರಶಾಯಿ ಅಂತ ಕರೀತಾರ್ರಿ. ಮತ್ತಿಲ್ಲಿ ಚಾಮುಂಡೇಶ್ವರಿ, ಉಗ್ರ ನರಸಿಂಹ ಅವರ ಅವತಾರದಲ್ಲಿರುವ ವಿಷ್ಣು ಮತ್ತ ಅನಂತ ಪದ್ಮನಾಭನ ಕೆತ್ತನೆಯನ್ನು ನೋಡಬಹುದ್ರಿ.
ಮತ್ತಿಲ್ಲಿ ರಾವಣ ನಾಲ್ಕು ಲೋಕಗಳನ್ನು ಹೊತ್ತು ಕುಂತಿರೋದನ್ನ ನೋಡ್ಬೋದ್ರಿ.
ಬೇಲೂರು ತುಂಬಾ ಫೇಮಸ್ ಆಗಿರೋದು ಬೇಲೂರಿನ ಶಿಲಾಬಾಲಕಿಯರಿಂದ ಅಂತ ನಾವು ತಿಳ್ಕೊಂಡಿವ್ರಿ. ಇದು ಫಸ್ಟ್ ಶಿಲಾಬಾಲಕಿಯರಿ. ಇದಕ್ಕ ದರ್ಪಣ ಸುಂದರಿ ಅಂತ ಕರೀತಾರ್ರಿ. ಈ ಸುಂದರಿ ತನ್ನ ಸೌಂದರ್ಯವನ್ನು ದರ್ಪಣದಲ್ಲಿ ನೋಡಿಕೊಳ್ಳುತ್ತಿರುವ ದೃಶ್ಯ ಇದಾಗೈತ್ರಿ. ಈ ಚಿತ್ರವನ್ನು ನಾವು ಜಾಹೀರಾತು ಮತ್ತ ಫಿಲ್ಮ್ಗಳಲ್ಲಿ ಹೆಚ್ಚಾಗಿ ನೋಡಿರ್ತೀವ್ರಿ. ಮತ್ತ ಈ ಚಿತ್ರ ನೋಡ್ರಿ, ಇದಕ್ಕ ಶುಕಭಾಷಿಣಿ ಅಂತ ಕರೀತಾರ್ರಿ. ಶುಕ ಅಂದ್ರ ಗಿಳಿ ಅಂತ ಆಗ್ತೈತ್ರಿ. ಗಿಳಿಯ ಜೊತೆ ಮಾತುಕತೆ ಮಾಡ್ತಿರೋದಕ್ಕ ಸುಖಭಾಷಿಣಿ ಅಂತ ಕರೀತಾರ್ರಿ. ಹಿಂದಿನ ಕಾಲದಲ್ಲಿ ಸಂದೇಶಗಳನ್ನ ಕಳಿಸುವುದಕ್ಕ ಗಿಳಿಯನ್ನು ಬಳಸ್ತಿದ್ರಂತ್ರಿ. ಮತ್ತ ಪತ್ರಗಳನ್ನ ಕಳ್ಸೋದಕ್ಕ ಪಾರಿವಾಳಗಳನ್ನ ಬಳಸ್ತಿದ್ರಂತ್ರಿ. ಇಲ್ಲಿ ನೋಡ್ರಿ, ಈ ಸುಂದ್ರಿ ಬಟ್ಟೆಯನ್ನು ಧರಿಸ್ತಾ ಇರ್ತಾಳೆ. ಅವಾಗ ಕೆಳಗಡೆ ಒಂದ್ ಕೋತಿ ಬಂದು ಆಕೆ ಸೆರಗನ್ನು ಎಳಿತೈತ್ರಿ. ಮತ್ತ ಆ ಮಂಗ ನಗ್ತಾ ಇರೋದನ್ನ ಕೂಡ ನಾವಿಲ್ಲಿ ನೋಡ್ಬಹುದ್ರಿ. ಆ ಮಂಗ ಅವಳ ಬಟ್ಟೆಯನ್ನು ಎಳಿತಿರೋದ್ರಿಂದ ಅವಳು ಕೋಪಗೊಂಡು ಕೈಯಲ್ಲಿ ಎಲೆಗಳಿರುವ ಗೊಂಚಲನ್ನು ಹಿಡಿದಿರ್ತಾಳ್ರಿ. ಮತ್ತ ಕೆಳಗಡೆ ತನ್ನ ಗುಪ್ತಾಂಗವನ್ನು ಮರೆಮಾಚಲು ತನ್ನ ಕಾಲುಗಳನ್ನು ಓರೆಯಾಗಿ ಇಟ್ಟಿರೋದನ್ನು ಕೂಡ ನಾವಿಲ್ಲಿ ನೋಡಬಹುದ್ರಿ. ಆ ಶಿಲ್ಪಿಯ ಕೆತ್ತನೆ ಎಷ್ಟು ಸುಂದರವಾಗಿದೆ ಅನ್ನೋದನ್ನ ಈ ಚಿತ್ರದಿಂದ ನಾವು ತಿಳ್ಕೊಬಹುದ್ರಿ. ಈ ಚಿತ್ರ ನೋಡ್ರಿ, ಇದು ಮೃದಂಗ ನರ್ತನ ರೀ. ಇಲ್ಲಿ ಬಾಡಿ ಸ್ಟ್ರಕ್ಚರ್ ಹೆಂಗಿದೆ ಅಂತ ನೋಡ್ರಿ. ಬಾಡಿನ ಯಾವ ರೀತಿ ಟ್ವಿಸ್ಟ್ ಮಾಡಿದಾರ ಅಂತ. ಮೂರು ರೀತಿಯಲ್ಲಿ ಬಾಡಿಯನ್ನು ಟ್ವಿಸ್ಟ್ ಮಾಡಲಾಗಿದೆ ರೀ. ಒಂದು ತಲೆಯಿಂದ ಕುತ್ತಿಗೆವರೆಗೆ, ಕುತ್ತಿಗೆಯಿಂದ ಸೊಂಟದವರೆಗೆ, ಸೊಂಟದಿಂದ ಪಾದದವರೆಗೆ. ಈ ವಿಗ್ರಹವನ್ನು ನೋಡ್ರಿ, ಒಂದು ಗಂಡು ಮತ್ತು ಒಂದು ಹೆಣ್ಣಿನ ವಿಗ್ರಹವನ್ನು ಇಲ್ಲಿ ಕೆತ್ತಲಾಗಿದೆ ರೀ. ಶಿಲ್ಪಿಯ ಪ್ರಕಾರ ಗಂಡು ಮತ್ತು ಹೆಣ್ಣು ಯೌವನಕ್ಕೆ ಬಂದಾಗ, ಅಂದ್ರೆ ನಾವು ಟೀನೇಜ್ ಅಂತೀವಲ್ರಿ, ಆ ವಯಸ್ಸಿನೊಳಗೆ ಪ್ರತಿಯೊಂದು ಗಂಡಸಿಗೂ 16ರ ವಯಸ್ಸಿನ ಹೆಂಗಸು, ಆಕೆ ಕರ್ಗೆ ಇರ್ಲಿ ಅಥವಾ ಬೆಳಗ್ಗೆ ಇರ್ಲಿ ಅಥವಾ ಕತ್ತೆ ತರ ಆದ್ರೂ ಇರ್ಲಿ, ಅವನಿಗೆ ಮಾತ್ರ ಅವಳು ಸುರಸುಂದ್ರಿನೇ ಅನ್ನೋ ರೀತಿಯಲ್ಲಿ ಈ ಕೆತ್ತನೆಯನ್ನು ಮಾಡಲಾಗಿದೆ ರೀ. ಅದಕ್ಕ ಈ ಚಿತ್ರದಲ್ಲಿ ಶಿಲ್ಪಿ ಹೆಂಗಸಿನ ಮುಖದ ಬದಲು ಕತ್ತೆಯ ಮುಖವನ್ನು ಕೆತ್ತನೆ ಮಾಡಿದ್ದಾರೆ. ಈ ಚಿತ್ರ ನೋಡ್ರಿ, ಈ ಸುಂದರಿಯ ಹಿಂದ್ಗಡೆ ಏನಿದೆ ನೋಡ್ರಿ, ಬಳ್ಳಿ ಆಕಾರದ ಚಿತ್ರ, ಅದು ಡಬಲ್ ಲೇಯರ್ ಅಲ್ಲಿ ಇದೆ. ಬೇರೆ ಬೇರೆ ಕಲ್ಲಲ್ಲಿ ಕೆತ್ತಿಲ್ರಿ, ಒಂದೇ ಕಲ್ಲಲ್ಲಿ ಡಬಲ್ ಲೇಯರ್ ಅನ್ನ ಬರುವಂಗೆ ಕೆತ್ತಿದಾರ್ರಿ. ಮತ್ತೆ ಆ ಸುಂದರಿಯ ಎಡಭಾಗದ ಮೇಲ್ಗಡೆ ನೋಡ್ರಿ ಒಂದ್ ಹಲ್ಲಿ ಇದ. ಆ ಹಲ್ಲಿ ಮೇಲ್ಗಡೆನೆ ಒಂದು ಹಲಸಿನ ಹಣ್ಣಿದ ರೀ. ಆ ಹಲಸಿನ ಹಣ್ಣಿನ ಮೇಲೆ ನೊಣ ಕುಂತಿದ ರೀ. ಆ ಹಲಸಿನ ಹಣ್ಣನ್ನು ನೊಣ ತಿಂದ್ರೆ ಆ ನೊಣವನ್ನು ಈ ಹಲ್ಲಿ ತಿನ್ನಲು ಕಾಯ್ತಾ ಇದ ಅಂತಂದು ಆ ಕಲ್ಪನೆಯಲ್ಲಿ ಈ ಚಿತ್ರವನ್ನು ಕೆತ್ತಲಾಗಿದೆ ಅಂತ್ರಿ. ಈ ಚಿತ್ರಗಳನ್ನು ನೋಡ್ರಿ, ಆಗಿನ ಕಾಲದ ಸ್ತ್ರೀಯರು ಬಳಸುತ್ತಿದ್ದಂತಹ ಕಿವಿಯ ಓಲೆಗಳು ರೀ ಇವು. ಇದು ಕಪಾಲ ಭೈರವಿ ರೀ. ಇದು ಶಿವನ ಹೆಂಡತಿ ಆಗೇತ್ರಿ. ಇದು ಶಿಲಾಬಾಲಕಿಯ ಚಿತ್ರ ಅಲ್ಲ ರೀ. ಈ ಚಿತ್ರವನ್ನು ಆಲ್ರೆಡಿ ನಾನು ಗರ್ಭಗುಡಿಯಲ್ಲಿ ತೋರಿಸಿದ್ನೆ ರೀ. ತಲೆ ಸ್ನಾನ ಮಾಡಿದ ನಂತರ ಕೂದಲಲ್ಲಿ ಉಳಿದಿರುವಂತಹ ನೀರನ್ನು ಹಿಂಡಿ ತೆಗೆಯುತ್ತಿರೋ ದೃಶ್ಯ ಇದಾಗೇತ್ರಿ.
ಇದು ರೀ ಮುಂಗುರುಳನ್ನು ಸರಿ ಮಾಡಿಕೊಳ್ಳುತ್ತಿರುವ ದೃಶ್ಯ ರೀ. ಈ ದೃಶ್ಯವನ್ನು ನೋಡ್ರಿ, ಆ ಹೆಂಗಸು ಬೇಟೆಯಾಡಿ ಮರಳಿ ಹೋಗ್ತಾ ಇದ್ದಾಳೆ. ಆ ಹೆಂಗಸಿನ ಎಡಭಾಗದಲ್ಲಿ ಕೆಳಗಡೆ ಬೇಟೆಯಾಡಿದ ಪ್ರಾಣಿಯನ್ನು ಆಕೆ ಸೇವಕಿ ಹೊತ್ತು ತರುತ್ತಿದ್ದಾಳ. ಮತ್ತ ಬಲ್ಗಡೆ ಕೆಳಗಡೆಯಲ್ಲಿ ಆಕೆ ಸೇವಕಿಗೆ ಮುಳ್ಳಟ್ಟಿದರಿ. ಆ ಸೇವಕಿಗೆನೆ ಮತ್ತೊಬ್ಬ ಸೇವಕಿ ಇದ್ದಾಳ್ರಿ. ಆಕೆ ಮುಳ್ಳನ್ನು ತೆಗೆಯುತ್ತಿರೋ ದೃಶ್ಯವನ್ನು ನಾವಲ್ಲಿ ನೋಡ್ಬೋದ್ರಿ. ಮತ್ತ ಈ ದೇವಸ್ಥಾನದಲ್ಲಿ ಇವೆರಡು ಗಂಡು ವೇಷದಲ್ಲಿರುವ ಕಲಾಕೃತಿಗಳು ರೀ.
ಈ ದೇವಸ್ಥಾನವನ್ನು ಕಟ್ಸಿದ್ದು ಇವರೇ ನೋಡ್ರಿ, ಮಹಾರಾಜ ವಿಷ್ಣುವರ್ಧನ. ಅವ್ರ ಎಡಗಡೆ ಅವ್ರ ಪತ್ನಿ ಶಾಂತಲಾದೇವಿ ಕುಂತಿದಾರ್ರಿ. ಮತ್ ಬಲಕ್ಕ ರಾಜಗುರು ರಾಮಾನುಜಾಚಾರ್ಯರು ಕುಂತಿದಾರ್ರಿ.
ಇಲ್ಲಿ ಮೇಲ್ಗಡೆ ರೀ ದ್ವಾರ ಬಾಗಿಲಲ್ಲಿ ವಿಷ್ಣುವಿನ ವಾಹನ ಗರುಡ ಐತ್ರಿ. ಅದ್ರ ಮೇಲೆ ಉಗ್ರ ನರಸಿಂಹನ ಚಿತ್ರ ಇದರಿ. ಆ ನರಸಿಂಹನ ಸುತ್ತಲೂ ಸಣ್ಣ ಸಣ್ಣ ಜಿಲೇಬಿ ಆಕಾರದ ಕಲ್ಲಿನ ಸುರುಳಿಗಳಿದಾವ್ರಿ. ಆ ಸುರುಳಿ ಆಕಾರದ ಒಳಗಿರುವುದು ವಿಷ್ಣುವಿನ 10 ಅವತಾರಗಳು. ಮೊದಲನೆಯದು ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ಶ್ರೀರಾಮ, ಕೃಷ್ಣ, ಬೌದ್ಧ, ಕಲ್ಕಿ. ಬಟ್ ಇಲ್ಲಿ ಕಲ್ಕಿ ಅವತಾರ ಕೆತ್ತನೆ ಮಾಡಿಲ್ರಿ.
ಇದ್ರ ಬಾಜುಕ ನೋಡ್ರಿ, ಹಳಬೀಡ್ನ್ಯಾಗ ನಾವ್ ಕಂಡಂತೆ ಇಲ್ಲಿ ಕೂಡ ಮಕರದ ಚಿತ್ರವನ್ನು ಕಾಣಬಹುದ್ರಿ. ಇದೊಂದು ಕಾಲ್ಪನಿಕ ಪ್ರಾಣಿಯಾಗಿದ್ದು 7 ಪ್ರಾಣಿಗಳನ್ನು ಸೇರಿಸಿ ಒಂದು ಪ್ರಾಣಿಯನ್ನು ನಿರ್ಮಾಣ ಮಾಡಲಾಗಿದೆ ರೀ. ಹಂದಿಯ ದೇಹ, ಆನೆಯ ಸೊಂಡಿಲು, ಆಕಳಿನ ಕಿವಿ, ಕೋತಿಯ ಕಣ್ಣು, ಸಿಂಹದ ಕಾಲು, ನವಿಲಿನ ಬಾಲ ಮತ್ತು ಮೊಸಳೆಯ ಬಾಯಿ.
ಈ ಚಿತ್ರ ನೋಡ್ರಿ, ಇದು ಮನ್ಮಥ ಮತ್ತು ರತಿಯ ವಿಗ್ರಹಗಳಿದಾವ. ಇದೇ ವಿಗ್ರಹಗಳನ್ನ ದೇವಸ್ಥಾನದ ಹೊರಗಡೆ ಭಾಗದಲ್ಲಿ ಬೇರೆ ಬೇರೆಯಾಗಿ ನಿಂದ್ರಿಸಿದ್ದಾರೆ. ಮನ್ಮಥನೇ ಬೇರೆ, ರತಿಯೇ ಬೇರೆ. ಯಾಕಂದ್ರ ನಮ್ಮಲ್ಲಿರುವಂತಹ ಹರಿ ಷಡ್ವರ್ಗಗಳನ್ನು ತೊರೆದು ನಾವು ಭಕ್ತಿ ಭಾವದಿಂದ ದೇವಸ್ಥಾನದ ಒಳಗಡೆ ಹೋಗ್ಬೇಕು ಅಂತ ಆ ತರ ಮಾಡಿದಾರ್ರಿ.
ಈ ದೇವಸ್ಥಾನದೊಳಗ ಕಲ್ನ ಪೇಪರ್ ಕಟ್ಟಿಂಗ್ ತರ ಮಾಡಿದಾರ್ರಿ. ಅದ್ ಹೇಗ್ ಸಾಧ್ಯ ಅಂದ್ರ ಈ ಬಳಪದ ಕಲ್ರಿ ಭೂಮಿ ಒಳಗಿದ್ದಾಗ ಸಾಫ್ಟ್ ಆಗಿರ್ತೈತಂತ್ರಿ. ಆ ಬಳಪದ ಕಲ್ಲನ್ನ ಭೂಮಿಯಿಂದ ಹೊರಗಡೆ ತೆಗೆದಾಗ ವಾತಾವರಣದಲ್ಲಿರುವಂತಹ ನೀರನ್ನು ಹೀರ್ಕೊಂಡು ಆ ಕಲ್ಲು ಗಟ್ಟಿತನ ಹೊಂದತೈತಂತ್ರಿ. ಹಂಗಾಗಿ ಸಂಪೂರ್ಣ ದೇವಸ್ಥಾನವನ್ನು ಬಳಪದ ಕಲ್ಲಿನಿಂದಾನೇ ಕಟ್ಟ್ಯಾರ್ರಿ. ಈ ಬಳಪದ ಕಲ್ಲನ್ನು ತುಮಕೂರು ಜಿಲ್ಲೆಯ ಕಡಹಳ್ಳಿ ಗ್ರಾಮದಿಂದ ತರಲಾಗಿದೆ ಅಂತ್ರಿ. ಮತ್ತ ಈ ದೇವಸ್ಥಾನವನ್ನ ಸಂಪೂರ್ಣವಾಗಿ ಇಂಟರ್ಲಾಕ್ ಸಿಸ್ಟಮ್ ಯೂಸ್ ಮಾಡ್ಕೊಂಡು ಕಟ್ಟಿದಾರ್ರಿ. ಈ ದೇವಸ್ಥಾನದೊಳಗ ಸರಿಸುಮಾರು ನಾವು 10,000 ವಿಗ್ರಹಗಳನ್ನು ನೋಡಬಹುದ್ರಿ. ಈ ದೇವಸ್ಥಾನದ ಸುತ್ತಲೂ 32 ನಕ್ಷತ್ರಾಕಾರದ ಮೂಲೆಗಳನ್ನು ನಾವು ನೋಡಬಹುದ್ರಿ. ಆದ್ರ ನಾವು ಹಳೆಬೀಡಿನಲ್ಲಿ 64 ಮೂಲೆಗಳನ್ನು ನೋಡ್ತೀವ್ರಿ. ಆದ್ರಿಂದಲೇ ಇದಕ್ಕ ಏಕಕೂಟ ಅಂತಾರ್ರಿ, ಅದಕ್ಕ ದ್ವಿಕೂಟ ಅಂತಾರ್ರಿ.
ಹೊಯ್ಸಳರ ನಂತರ ರಾಜ್ಯವನ್ನು ಆಳ್ವಿಕೆ ಮಾಡಿದ್ದು ವಿಜಯನಗರ ಸಾಮ್ರಾಜ್ಯದವರ್ರಿ. ವಿಜಯನಗರದ ಅರಸರು ಇಲ್ಲಿ ಲಕ್ಷ್ಮೀ ದೇವಸ್ಥಾನ ಮತ್ತು ಭೂದೇವಿ ದೇವಸ್ಥಾನವನ್ನು ಕಟ್ಟಿಸಿದಾರ್ರಿ. ಇವರಿಬ್ರು ಕೂಡ ವಿಷ್ಣುವಿನ ಹೆಂಡತಿಯರ್ರಿ. ಮತ್ತ ಒಂದ್ ಕಲ್ಯಾಣ ಮಂಟಪ ಕೂಡ ಕಟ್ಸ್ಯಾರ್ರಿ. ಈ ಮೂರು ದೇವಸ್ಥಾನದ ಜಗಲಿಗಳು ಚೌಕಾಕಾರದಿಂದ ಕೂಡಿದವ್ರಿ. ಆದ್ರ ಹೊಯ್ಸಳರು ಕಟ್ಟಿಸಿರುವಂತಹ ದೇವಾಲಯಗಳೆಲ್ಲವೂ ನಕ್ಷತ್ರಾಕಾರದಿಂದ ಕೂಡಿದವ್ರಿ. 1952ರ ಮುಂಚೆ ಈ ದೇವಸ್ಥಾನಕ್ಕೆ ಯಾವುದೇ ರೀತಿಯ ಸೆಕ್ಯೂರಿಟಿನ ಇದ್ದಿಲ್ರಿ. ಹಂಗಾಗಿ ಇಲ್ಲಿನ 85 ವಿಗ್ರಹಗಳು ಕಳ್ಳತನ ಆಗಿದ್ದವ್ರಿ. ಸಾಕಷ್ಟು ವಿಗ್ರಹಗಳಿಗೆ ಕಲ್ಲನ್ನು ಒಕ್ಕಟ್ಟಿ ಒಕ್ಕಟ್ಟಿ ಹಾಳ್ ಮಾಡಿದ್ದಾರೆ. ಹಂಗಾಗಿ 1952ರಾಗ ನಮ್ಮ ಭಾರತೀಯ ಪುರಾತತ್ವ ಇಲಾಖೆಯವರು ಈ ಸ್ಥಳವನ್ನು ಸ್ಮಾರಕ ಅಂತ ಪರಿಗಣಿಸಿ ಇದಕ್ಕ ರಕ್ಷಣೆಯನ್ನು ಒದಗಿಸಿದ್ದಾರ್ರಿ. ಪ್ರತಿ 10 ವರ್ಷಕ್ಕೊಮ್ಮೆ ಈ ದೇವಸ್ಥಾನಕ್ಕ ಕೆಮಿಕಲ್ ಟ್ರೀಟ್ಮೆಂಟ್ ನೀಡ್ತಾರ್ರಿ. ಈ ಕೆಮಿಕಲ್ ಟ್ರೀಟ್ಮೆಂಟ್ ನೀಡೋದ್ರಿಂದ ಈ ದೇವಸ್ಥಾನಕ್ಕೆ ಮಳೆಯಿಂದಾಗ್ಲಿ ಗಾಳಿಯಿಂದಾಗ್ಲಿ ಯಾವುದೇ ರೀತಿ ಹಾನಿ ಆಗೋದಿಲ್ರಿ. ಈ ಬೇಲೂರ್ ದೇವಸ್ಥಾನದ ಬಗ್ಗೆ ನಾವೆಷ್ಟೇ ಹೇಳಿದ್ರು ಕಡಿಮೆ ರೀ. ಇಲ್ಲಿರುವಂತಹ ಕಲೆಗಳ ಬಗ್ಗೆ ತಿಳ್ಕೊಂತ ಹೋದ್ರೆ ಒಂದೆರಡ್ ದಿನ ಸಾಕಾಗಂಗಿಲ್ರಿ. ಅದಕ್ಕ ನಮ್ ಹಿರಿಯರು ಬೇಲೂರ್ ನೋಡ್ಬೇಕಂದ್ರೆ ಬೇಲೂರ್ನ್ಯಾಗ ಬೇರೂರಬೇಕು ಅನ್ನೋ ಮಾತು ಹೇಳಿದಾರ್ರಿ. ಅಂದ್ರೆ ಅಷ್ಟೊಂದಿದಾರಿ ಇಲ್ಲಿನ ಇತಿಹಾಸ ತಿಳ್ಕೊಳ್ಳೋದು. ನಾವೇನಿದ್ರು ಈ ವಿಡಿಯೋದಲ್ಲಿ ಜಸ್ಟ್ ಹೈಲೈಟ್ಸ್ ಮಾತ್ರ ಹೇಳ್ಬೋದ್ರಿ. ಇಲ್ಲಿ ದೇವಾಲಯದ ಹೊರಾಂಗಣದಲ್ಲಿರುವ ಗರುಡಗಂಬರಿ 36 ಅಡಿ ಎತ್ತರ ಮತ್ತ 16,000 ಕೆಜಿ ತೂಕ ಇದಂತರಿ. ಈ ಕಂಬ ಇರುವಂತಹ ಜಾಗ ರೀ ಸಮುದ್ರ ಮಟ್ಟಕ್ಕಿಂತ 3300 ಅಡಿ ಎತ್ತರ ಇದಂತ್ರಿ. ಊರ್ನ್ಯಾಗ ಎಲ್ಲಾದ್ರೂ ಭೂಕಂಪ ಆದ್ರ ಇಲ್ಲಿ ಮಾತ್ರ ಭೂಕಂಪ ಆಗಂಗಿಲ್ಲ ಅಂತ್ರಿ. ಆದ್ರಿಂದ ಈ ಕಂಬವನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ಅಂದ್ರ ಹೊಯ್ಸಳರಿಗೆ ಜಾಗದ ಬಗ್ಗೆನೂ ತುಂಬಾ ತಿಳ್ಕೊಂಡಿದ್ರು ಅನ್ನೋದು ಇದರಿಂದ ಗೊತ್ತಾಗ್ತೈತ್ರಿ. ಇದಷ್ಟೇ ಅಲ್ಲದೆ ದೇವಸ್ಥಾನದ ಹೊರಭಾಗದಲ್ಲಿ ಸಂಗ್ರಹಿಸಿ ಇಟ್ಟಂತಹ ಶಾಸನಗಳನ್ನು, ವಿಗ್ರಹಗಳನ್ನು ನಾವು ಇಲ್ಲಿ ನೋಡಬಹುದ್ರಿ.
ನನಗೆ ತಿಳಿದಂತಹ ಮಾಹಿತಿಯನ್ನು ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಇದಕ್ಕಿಂತ ಹೆಚ್ಚಾಗಿ ನಿಮಗೇನಾದ್ರೂ ಗೊತ್ತಿದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಕಾಮೆಂಟ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಎಲ್ರಿಗೂ ಧನ್ಯವಾದಗಳು ರೀ.